SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಅವರ ಆಶಯ ಏನಿತ್ತು, ಇಡೀ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಭೂಮಿ ಆಸ್ತಿ ಇರಬೇಕು, ಭೂಮಿ ಹಕ್ಕು ಪ್ರತಿಯೊಬ್ಬರಿಗೂ ಸಿಗಬೇಕು ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥದ್ದು. ಆ ಸಂವಿಧಾನದ ಅಡಿಯಲ್ಲಿ ಏನು ಕಾರ್ಯನಿರ್ವಹಿಸಿರ್ತಕ್ಕಂಥ ಅನೇಕ ಸರ್ಕಾರಗಳು, ಈಗ ಇಂದಿರಾ ಗಾಂಧಿ ಅವರು ಭೂಮಿ ಇಲ್ಲದೆ ಇರೋರಿಗೆ, ಭೂರಹಿತರಿಗೆ ಭೂಮಿ ಹಕ್ಕನ್ನು ಕೊಡಬೇಕು, ಭೂಮಿ ಕೊಡಬೇಕಂತ ಹೇಳ್ಬಿಟ್ಟು ಉಳುವವನೇ ಭೂಮಿಯ ಒಡೆಯ ಅಂತಕ್ಕಂಥ ಕಾಯ್ದೆಯನ್ನು ತಗೊಂಡ್ಬಂದರು. ಅದರ ಮುಂದುವರೆದ ಭಾಗವಾಗಿ ಬಡವರ ಜಮೀನನ್ನ ಏನು ಕಡಿಮೆ ಬೆಲೆಗೆ 100 200, ಆ ಕಾಲಕ್ಕೆ 100 200 ಅಥವಾ 1000 ಲೆಕ್ಕದಲ್ಲಿ ಕೊಂಡ್ಕೊಂಡ್ಬಿಡ್ತಾರೆ ಯಾರಾದರೂ ಶ್ರೀಮಂತರು ಅಂತ ಹೇಳ್ಬಿಟ್ಟು 1978ರಲ್ಲಿ PTCL ಕಾಯ್ದೆಯನ್ನು ತಗೊಂಡ್ಬಂದರು. ಯಾವುದೇ ಕಾರಣಕ್ಕೂ ಒಂದು ಕಂಡೀಷನ್ ಇಟ್ಟರು, 15 ವರ್ಷ 25 ವರ್ಷ ಪರಭಾರೆ ಅವಧಿ ಮುಗಿಯೋವರೆಗೂ ಸರ್ಕಾರದ ಅನುಮತಿ ಇಲ್ಲದೆ ಈ ಜಮೀನನ್ನು ಮಾರಾಟ ಮಾಡಬಾರ್ದು ಅಂತ ಹೇಳ್ಬಿಟ್ಟು ದಲಿತರು ಭೂಮಿಯನ್ನು ಹೊಂದಬೇಕು, ದಲಿತರು ಕೂಡ ಈ ದೇಶದಲ್ಲಿ ಭೂ ಒಡೆಯರಾಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ಕಾಯ್ದೆಗಳನ್ನು ಜಾರಿ ತಂದಿರ್ತಕ್ಕಂಥದ್ದು. ಈಗ ಅದು ಮುಂದುವರೆದ ಭಾಗವಾಗಿ ಅಲ್ಲಿ ದಲಿತರ ಜಮೀನು ಅಂತ ಹೇಳ್ತಾ ಇದ್ದೀರಲ್ವಾ, 10% ಇಲ್ಲ, ಇಡೀ 2800 ಎಕರೆ ಏನಿದೆ ಅದರಲ್ಲಿ 10% ಅಂದ್ರೆ 280 ಎಕರೆ ದಲಿತರದಿಲ್ಲ. ದಲಿತರದ್ದು ಸೇರ್ಬೇಕಾಗಿರ್ತಕ್ಕಂಥ ಜಮೀನು 280 ಎಕರೆ ಕೂಡ ಇಲ್ಲ. ಈಗ ನಮ್ಮ ಸಹೋದರರು ಯಾವ ಲೆಕ್ಕಾಚಾರದಲ್ಲಿ ದಲಿತರ ಜಮೀನು ದಲಿತರಿಗೆ ಬೆಲೆ ಕೊಡಿಸ್ಬೇಕಂತ ಹೊರಟಿದ್ದಾರೆ? ಆಮೇಲೆ ಯಾವುದೇ ಒಂದು ಸಂದರ್ಭದಲ್ಲಿ ಸ್ಥಿರಾಸ್ತಿಯನ್ನು ಹೊಂದಿರತಕ್ಕಂಥವ್ರು ಯಾವತ್ತೂ ಶ್ರೀಮಂತರೇ. ಸ್ಥಿರಾಸ್ತಿ ಈಗ ನಮ್ಮದು ಅಲ್ಲೊಂದು ಭೂಮಿ ಇದ್ರೆ ಪಕ್ಕದ ಜಮೀನವನು 1 ಲಕ್ಷ, ನಾವು ಮದುವೆನೋ ಇನ್ನೊಂದು ಶುಭ ಕಾರ್ಯಕ್ರಮ ಯಾವುದೋ ಒಂದು ಬಂದ್ರೆ ನಮ್ಮ ಅಂಬೇಗೌಡಣ್ಣ ಕೃಷ್ಣಣ್ಣ ಅಂತವ್ರು ಹೋಗಿ ಅಣ್ಣ 1 ಲಕ್ಷ ದುಡ್ಡು ಕೊಡೋಣ ಅಂದ್ರೆ, ಏ ಜಮೀನಿದೆ ನಮ್ಮ ಹುಡುಗ ಏನೋ ಮಾಡ್ಕೊಡ್ತಾನೆ ಬಿಡೋ ಅಂತ ಜೇಬಲ್ಲಿ ತೆಗೆದು ಕೊಡ್ತಾರೆ. ನೀನ್ ಮನೆಯಲ್ಲಿ 10 ಕೋಟಿ ಇಟ್ಕೊಂಡಿರೋ ಜಮೀನು ಇನ್ನೊಂದು ಆಸ್ತಿ ಅಂತಸ್ತಿ ಇಲ್ಲ ಅಂತ ಹೇಳ್ಬಿಟ್ಟು ಒಳ್ಳೆ BMW ಕಾರಲ್ಲಿ ಓಡಾಡ್ಬಿಟ್ಟು ಕೃಷ್ಣಣ್ಣ ಹತ್ರ ಹೋಗೋ, ಏ ಇವ್ನ ಯಾರೋ ಗುಜರಿ ಶೋಕಿ ಮಾಡ್ಕೊಂಡು ಓಡಾಡ್ತಾವನೆ, ಇವ್ನು ದುಡ್ಡು ಎಲ್ಲಿಂದ ಕೊಡ್ತಾನೆ, ದುಡ್ಡು ಬಿಚ್ಚಲ್ಲ. ಬಹಿರಂಗ ಪಡಿಸ್ಬೇಕು. ಈಗ ಆಂಧ್ರ ಪ್ರದೇಶ ಬೇರೆ ಬೇರೆ ಕಡೆಯಿಂದ ಗೂಡು ಬರ್ತದೆ, ನಮ್ಮಷ್ಟು ಕ್ವಾಲಿಟಿ ಬರ್ತಾ ಇದೆಯಾ? ಈ ಶಿಡ್ಲಘಟ್ಟ ತಾಲೂಕಿನಲ್ಲಿ ರೇಷ್ಮೆ ಗೂಡು ಕ್ವಾಲಿಟಿ, ಗುಣಾತ್ಮಕ ರೇಷ್ಮೆ ಗೂಡನ್ನು ಕೊಟ್ಟಷ್ಟು ಇಡೀ ಪ್ರಪಂಚದಲ್ಲಿ ಎಲ್ಲೂ ಕೊಡ್ತಾ ಇಲ್ಲ. ಎರಡನೇದು ರಾಮನಗರ. ಯಾರಿಗೋಸ್ಕರ ರೇಷ್ಮೆ ಮಾರ್ಕೆಟ್ ಮಾಡ್ತಾ ಇದ್ದೀರಿ ನೀವು? ಸರ್ಕಾರ ಇವೆಲ್ಲ ಕೂಡ ಗಮನಿಸಬೇಕು. ಇಲ್ಲಿ ಏನೇನು ಯೋಜನೆಗಳು ಕೈಗೆತ್ಕೊಂಡಿದ್ದೀವಿ, ಆ ಯೋಜನೆಗಳಿಗೆ ಕಚ್ಚಾ ಸಾಮಗ್ರಿಗಳು ಎಲ್ಲಿಂದ ಸರಬರಾಜಾಗ್ತಾ ಇವೆ, ಆ ಭೂಮಿ ಉಳಿಸ್ಕೊಬೇಕಾ ಇಲ್ಲ ಕಿತ್ಕೊಬೇಕಾ ಅನ್ನತಕ್ಕಂಥದ್ದನ್ನು ಕೂಡ ಸರ್ಕಾರ ಯೋಚನೆ ಮಾಡಬೇಕು. ದಯವಿಟ್ಟು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಈ ಭಾಗದ ಎಂಪಿಗಳು ಮೊನ್ನೆ ಏನು ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಆಮೇಲೆ ನಮ್ಮ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ಈ ಭಾಗದ ಎಲ್ಲ ಜನಪ್ರತಿನಿಧಿಗಳಲ್ಲಿ ನಾವು ಈ ಪತ್ರಿಕಾಗೋಷ್ಠಿಯ ಮೂಲಕ ಮನವಿ ಮಾಡೋದೇನಂತಂದ್ರೆ, ತಾವು ದಯವಿಟ್ಟು ರೈತರ ಜೊತೆಗೆ ನಿಂತ್ಕೊಳ್ಳಿ, ನಮ್ಮ ಭೂಮಿಯನ್ನ ಉಳಿಸ್ಕೊಡಿ, ನಮ್ಮ ಮಕ್ಕಳ ಭವಿಷ್ಯವನ್ನ ಕಟ್ಟಿಕೊಡಿ, ನಮ್ಮ ಮಕ್ಕಳ ಭವಿಷ್ಯಕ್ಕೆ.
ಕೃಷ್ಣಪ್ಪ ಹೋರಾಟ ಸಮಿತಿ ಅಧ್ಯಕ್ಷನಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ಎರಡು ಮಾತನಾಡೋಕ್ಕೆ ಬಂದಿದ್ದೀವಿ. ಈಗ ಏನಾಗಿದೆ ಅಂದರೆ, ನಾವು ಇಲ್ಲಿರ್ತಕ್ಕಂಥ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾವೆಲ್ಲ ರೈತರ ಮಕ್ಕಳೇ. ಪ್ರತಿಯೊಬ್ಬರು ನಾವು ರೈತರ ಮಕ್ಕಳೇ.
ಏಯ್,
ಕುರಿ ಸಾಗಣೆ ಆಗ್ಬೋದು, ಕೋಳಿ ಆಗ್ಬೋದು, ರೇಷ್ಮೆ ಆಗ್ಬೋದು, ಟಮಾಟ ಆಗ್ಬೋದು, ದ್ರಾಕ್ಷಿ ಆಗ್ಬೋದು, ಪ್ರತಿಯೊಂದು ಜಾತಿಯವರು ನಾವೆಲ್ಲ ರೈತರೇ.
ಸೈಲೆಂಟ್ ಆಗಿ.
ನಾವು ರೈತರು ಅಂತ ಹೇಳೋಕ್ಕೆ ಸಾಧ್ಯವೇ ಇಲ್ಲ. ನಾವಿಲ್ಲ ಅಂದರೆ ಅವರು ರೈತರೇ ಅಲ್ಲ ಅಂತ ಹೇಳೋಕ್ಕೆ ಅವ್ರಿಗೆ ಸಾಧ್ಯವೇ ಇಲ್ಲ. ನಾವು ರೈತರು, ನಾವು ರೈತರು ಅಷ್ಟೇ. ಹಾಗಾಗಿ ಈ ಫಲವತ್ತಾದ ಭೂಮಿನ ಜಂಗಮಕೋಟೆ ಹೋಬಳಿ 13 ಹಳ್ಳಿನ 2823 ಎಕರೆ ಏನು ವಶಪಡಿಸಲಿಕ್ಕೆ ಸರ್ಕಾರ ಮುಂದಾಗಿದೆ, ಅದನ್ನು ನಾವು ಈಗಾಗಲೇ ಸ್ಟಾರ್ಟಿಂಗಲ್ಲಿ DC office Jamkote ಕ್ರಾಸಲ್ಲಿ ಅಬ್ಜೆಕ್ಷನ್ ಮಾಡೋಕೆ ಹೋದಾಗ, ನೋಡಿ ಅಬ್ಜೆಕ್ಷನ್ ಮಾಡೋಕೆ ಹೋದಾಗ ನಮ್ಮ ಜಂಗಮಕೋಟೆ ಕ್ರಾಸಲ್ಲಿ ತಡೆದ್ಬಿಟ್ರು, ಮುಂದಕ್ಕೆ ಬಿಡಲಿಲ್ಲ ಅವರು. ಒಂದು 2000 ಜನ ಹೊರಟಿಲ್ಲ, ಆಗ ತಡೆದ್ರು. ಮತ್ತು ಫ್ರೀಡಮ್ ಪಾರ್ಕಲ್ಲಿ ಒಂದು ಸತಿ ಮಾಡಿದ್ವಿ. ಅದೇ ನಮ್ಮ MD Patil ಅವರು ಬಂದು ಒಂದು ಕೈಬರವಣಿಗೆ ಕೊಟ್ಟಿದ್ದಾರೆ, ಒಂದೆರಡು ದಿವಸದಲ್ಲಿ ಬಂದು ನಿಮಗೆ ನಾವು ಇದನ್ನ ಬಗೆಹರಿಸ್ಕೊಡ್ತೇವೆ ಅಂತ. ಹಾಗಾಗಲೇ ಆ ಹೋದ ಆಗಸ್ಟಲ್ಲಿ ಕೊಟ್ಟಿದ್ದಾರೆ ಸರ್, ಈಗ ಮತ್ತೆ ಆಗಸ್ಟ್ ಬರ್ತಾ ಇದೆ. ಇದುವರೆಗೂ ಅದ್ರ ಬಗ್ಗೆ ಅವ್ರೇನು ವಿಷಯ ನಮಗೆ ಮುಟ್ಟಿಸ್ತಿಲ್ಲ, ಏನು ತಿಳಿಲ್ಲ. ಹಾಗಾಗಿ ನಾವು ನಮ್ಮ ಶಾಸಕರು, ನಮ್ಮ SIDLAGHATTA ತಾಲೂಕಿನ ಶಾಸಕ ರವಿಕುಮಾರ್ ಅವರು ನಮ್ಮ ರೈತನ ಮಗ, ಅವ್ರು ರೈತರಲ್ವಾ, ರೈತನ ಮಗ, ಬೇಕಾದ್ರೆ ದ್ರಾಕ್ಷಿ ಬೆಳೀತಾರೆ. ನಮ್ಮ ಬಗ್ಗೆ ಯಾಕೆ ಅವ್ರ ಪ್ರೀತಿ ಇಲ್ಲ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಮ್ಮ ಡಾಕ್ಟರ್ ಸುಧಾಕರ್ ಅವರು ರೈತರ ಮಗ, ನಮ್ಮ ರೈತರ ಕಷ್ಟ ಅವ್ರಿಗೆ ಅರ್ಥ ಆಗ್ತಾ ಇಲ್ವಾ? ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ. MB Patil ಸಹ ರೈತರೇ, ಯಾಕೆ ನಮ್ಮ ರೈತರ ಬಗ್ಗೆ ಅವ್ರಿಗೆ ಕಾಳಜಿ ಇಲ್ಲ ನಮ್ಗೆ ಅರ್ಥ ಆಗ್ತಿಲ್ಲ. ಸರ್ಕಾರ ನಮ್ಮವ್ರದ್ದಿದೆ, ರವಿಕುಮಾರ್ ಅವರು ಇರ್ಬೋದು, ಆದರೆ ನಮ್ಮ ಈಗ ಉಳಿಸ್ಕೊಟ್ಟಿದ್ದೆ ಆದರೆ ನಮ್ಮ ರವಿಕುಮಾರ್ ಅವರು ಶಾಸಕರು ನಮ್ಮ 13 ಹಳ್ಳಿ ಉಳಿಸ್ಕೊಟ್ಟಿದ್ದೆ, ಅವರಿಗೆ ಇದೊಂದು ನಮಗೆ ರೈತರಿಗೆ ಉಳಿಸ್ಕೊಟ್ಟಂತ ಅವ್ರಿಗೆ ಪುಣ್ಯ ಬರ್ತದೆ. ಅದು ಯಾಕೆ ಅವ್ರು ಗಮನ ಹರಿಸ್ತಾ ಇಲ್ಲ. ಹಾಗಾಗಿ ಏನು 13 ಹಳ್ಳಿ ಈ ಫಲವತ್ತಾದ ಭೂಮಿಯನ್ನು ಯಾವುದೇ ಕಾರಣಕ್ಕೆ ನಮ್ಮ ರೈತರು ಬಿಡೋದಿಲ್ಲ. ಪ್ರಾಣ ಬೇಕಾದ್ರೆ ಕೊಡ್ತಾರೆ, ರಕ್ತ ಬೇಕಾದ್ರೆ ಕೊಡ್ತಾರೆ, ಭೂಮಿ ಕೊಡೋದಕ್ಕೆ ಅವ್ರು ರೆಡಿ ಇಲ್ಲ. ಇಷ್ಟು ಹೋರಾಟ ಮಾಡ್ತಾ ಇದ್ರು. ಮೊನ್ನೆ ಫ್ರೀಡಮ್ ಪಾರ್ಕಲ್ಲಿ ಕೃಷ್ಣ ಬೈರೇಗೌಡರು ಬಂದು ನಮ್ಮ ಮನವಿಯನ್ನು ತಗೊಂಡೋಗಿ ಸಿದ್ದರಾಮಯ್ಯ ಅವ್ರ ಕೈ ಕೊಟ್ಟಿದ್ದಾರೆ. ಈ ಸೆಷನ್ ಮುಗಿದ ಮೇಲೆ ನಾವು ಬಂದು ನಿಮ್ಮನ್ನು ಮಾತಾಡ್ತೀವಿ ಅಂತ ಹೇಳಿದರು. ನಾವು ಸೆಷನ್ ಅವ್ರು ಕಾಯ್ತಾ ಇದ್ದೀವಿ. ಹಾಗಾಗಿ ನಮ್ಮೆಲ್ಲ ಸ್ನೇಹಿತರನ್ನ ಒಂದು ಪತ್ರಿಕಾಗೋಷ್ಠಿ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಹೇಳಿದಾಗ ನಮ್ಮ ವೆಂಕಿಯವರು ಎಲ್ಲರನ್ನೂ ಸೇರಿಸಿ ಇದನ್ನೆಲ್ಲ ಕರೆಸಿ ಒಂದೆರಡು ಜನ ಸೇರಿ ಒಂದು 56 ಜನ ಸೇರಿ ನಾವೆಲ್ಲ ಇಲ್ಲಿರೋ ಯಾರು ಬೇರೆ ಯಾರು ಬಂದಿಲ್ಲ, ಎಲ್ಲ ನಮ್ಮ ರೈತರು ಅಂತಾರೆ. ಈಗ 860 ನಾವು ಸೈನ್ ಮಾಡಿಕೊಟ್ರು ಅಂತ ಹೇಳಿದ್ರಲ್ಲ, ಒಂದು ಸೈನ್ನ 10 ಜನ 20 ಜನ ಮಾಡಿದ್ದಾರೆ ಈ ಅಬ್ಜೆಕ್ಷನಲ್ಲಿ ಅವರು.
ಇದೆಲ್ಲ ಟೋಟಲಿ 20 ಜನ ಮಾಡಿರೋದು, ಅಬ್ಜೆಕ್ಷನ್ ಮಾಡಿರೋದು. ರೈತರು ಯಾರು ಮಾಡಲ್ಲ, ಅಲ್ಲೇ ಕೆಲವು ಹೋಗಿರ್ತಾರಲ್ಲ, ನಾವು ಅವರು ನಮ್ಮ ರೈತರೇ, ನಮ್ಮ ಸ್ನೇಹ ಸಂಬಂಧಿಕರು ಇರ್ತಾರೆ, ಅವರೇ ಒಂದೊಂದು 20 ಬಸ್ಸಿಗೆ ಬೋರ್ ಮಾಡಿದ್ದಾರೆ ಈ ಪತ್ರಿಕೆಯಲ್ಲಿ. ನಾವು 860 ಜನ ಕೊಡೋಕೆ ರೆಡಿ ಇದ್ದೀರಿ ಅಂತ ಹೇಳಿದ್ದಾರೆ. ಮೊನ್ನೆ MB Patil ಹೋಗಿ ಕೇಳಿದ್ದಾರೆ, 800 ಕೊಡೋಕೆ ರೆಡಿ ಇದ್ದೀರಿ, ನಾವು ಭೂಮಿ ತಗೊಳ್ಳೋ ಅಂತೇಳಿ. ಅವ್ರು ಕೊಟ್ಟದ್ದು ಎಲ್ಲಿಗೆ ಹೋಗ್ಬೇಕಾದ್ರೆ ನಮ್ಗೆ ಅರ್ಥ ಆಗ್ತಾಯಿಲ್ಲ, ಅವ್ರಿಗೆ ಇಲ್ಲಿ ಇರೋಕ್ಕೆ ಇಂಟ್ರೆಸ್ಟ್ ಐತೆ ಗೊತ್ತಾಗ್ತಾಯಿಲ್ಲ. ಇದನ್ನ ಸರ್ಕಾರ ನಾವು 860 ಜನ ಏನು ನಾವು ಸೈನ್ ಹಾಕೊಂಡು ಹೇಳಿದ್ರೆ ಅದನ್ನ ಸರ್ಕಾರ ಪರಿಗಣಿಸ್ಬೇಕು. ಅವ್ರು ನೋಡಲಿ, ಈ ಪೇಪರ್ ತರ ನೋಡಲಿ, ಸೈನ್ ಟ್ಯಾಲಿ ಮಾಡಿ ಅವ್ರಿಗೆ ಗೊತ್ತಾಗ್ತದೆ ಇದು ಹೆಂಗೆ ಮಾಡಿದ್ರೆ ನಕಲಿನ ಒರಿಜಿನಲ್ ಅಂತ ಅವ್ರಿಗೆ ಗೊತ್ತಾಗ್ತದೆ. ನೋಡಲಿ ಅವರು ಏನು PSL ಅಂತೇಳಿ ಹೇಳ್ತಾ ಇದ್ದಾರಲ್ಲ, PSL ಆಗಿನ ರೇಟ್ ಕೊಟ್ಬಿಟ್ಟಿದ್ದಾರೆ ಪಾಪ ರೈತರು, ಆಗಿನ ಕಷ್ಟ ಅಂತ ಕೊಟ್ಬಿಟ್ಟಿದ್ದಾರೆ. ಆದರೆ ಈಗಿನ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಬೇಕಾದ್ರೆ ನಾವು ಸಹಕಾರ ಕೊಡೋಣ, ಅವ್ರಿಗೆ ಬೇಕಾದ್ರೆ ಬೆಂಬಲ ಕೊಡೋಣ, ಅವ್ರಿಗೆ ಪಾಪ ರೈತರಿಗೆ ಅನುಕೂಲ ಆಗಿ ಆಗ ಒಂದು 2 ಲಕ್ಷ 3 ಲಕ್ಷ ಮಾರ್ಕೊಂಡ್ಬಿಟ್ಟಿದ್ದಾರೆ, ಕಷ್ಟ ಆಗಿನ ಕಷ್ಟಕ್ಕೆ ಮಾರ್ಕೊಂಡ್ಬಿಟ್ಟಿದ್ದಾರೆ. ಈಗ ಕೋರ್ಟ್ಗೆ ಬರ್ತಾ ಇದ್ದಾರೆ ಆಸೆನೆ ನಮ್ಗೆ ಬರ್ತಂತೇಳಿ. ಅದಕ್ಕೆ ಕೆಲವರು ನಮ್ಗೆ ಬರ್ತೈತೆ ಅಂತ ಹೋರಾಟ ಮಾಡ್ತಾರೆ. ಎಲ್ಲ PSL ಕಂಪ್ನಿಗೆ ಎಂಟ್ರಿ ಆಗ್ಬಿಟ್ಟು ಏನು ದುಡ್ಡು ಬರ್ತದೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಕೆಲವು ಬರೋಂಥವ್ರಿಗೆ ಬೇಕಾದ್ರೆ ಸಹ ನಾವು ಸಹ ಸಹಾಯ ಮಾಡೋಣ, ಅವ್ರಿಗೆ ಸಹಾಯ ಮಾಡೋಣ. ಮತ್ತಾಗಿ ನಮ್ಮ ಜಂಕಟ್ಟು ಹೋಬಳಿ ಬಿಟ್ಟು ಇದೇ ನಮ್ಮ ಶಿಡ್ಲಘಟ್ಟ ಉತ್ತರಕ್ಕೆ ದಿಬ್ಬಗಳ ಕಡೆ ಕೆಲವು ಪ್ರದೇಶಗಳಿದೆ, ಗುಡ್ಡ ಆಗ್ಬೋದು, ಮಣ್ಣು ಆಗ್ಬೋದು, ನೀಲಗಿರಿ ಪ್ರದೇಶ ಆಗ್ಬೋದು.
ಎಷ್ಟು ತೂಕ ಆಯ್ತಾ? ಮೊಬೈಲ್.
3150 ಎಕರೆ ಇದೇ ನಮ್ಮ ತಹಸೀಲ್ದಾರ್ ಅವರು ಗುರುತು ಮಾಡಿದ್ದಾರೆ. 3150 ಎಕರೆ ಗುರುತು ಮಾಡಿದ್ದಾರೆ. ಉಸ್ತುವಾರಿ ಸಚಿವರು ಹೇಳೋದು ಒಂದ್ಸತಿ, ನಾನು ಬೇರೆ ಕಡೆ ಮಾಡಿಸ್ತೀನಿ ಅಂತ ಹೇಳಿದಾಗ ತಹಸೀಲ್ದಾರ್ ಹೋಗಿ 3150 ಎಕರೆನ ಒಂದು ನಕ್ಷೆ ಮಾಡಿದ್ದಾರೆ. ಆ ನಕ್ಷೆ ಮಾಡಿದಾಗಿಂದ ನಾವು ಹೋರಾಟ ಮಾಡ್ತಾನೆ ಇದ್ದಾರೆ. ಉಸ್ತುವಾರಿ ಸಚಿವರು ಒಂದ್ಸರಿ ನಮಗೆ ಟೈಮ್ ಕೊಟ್ಟರು, ಇದು ಡಿಸೆಂಬರಲ್ಲಿ, ಡಿಸೆಂಬರ್ 30ಕ್ಕೆ ಟೈಮ್ ಕೊಟ್ಟರು. ಆಗ ಏನು ಎಲೆಕ್ಷನ್ ಅನ್ನು ಬಂತು, ಪೋಸ್ಟ್ಪೋನ್ ಮಾಡಿದ್ರು. ನಾವು ಜಂಕೋಟೆಗೆ ಕ್ರಾಸ್ಗೆ ಬರ್ತೀನಿ, ಅದೇ ನಮ್ಮ ರೈತರನ್ನೆಲ್ಲ ಕರೆಸಿ ಪಾಣಿದಾರರು ಮತ್ತು ಆಧಾರ್ ಕಾರ್ಡ್ ತಗೊಂಬನ್ನಿ, ರೈತರನ್ನ ಪರಿಗಣಿಸಿ 60ರಿಂದ 70% ನೀವು ಕೊಡಲ್ಲ ಅಂತಂದರೆ ನಾವು ಈ ಕೈಗಾರಿಕೆ ಅಭಿವೃದ್ಧಿ ಕೈ ಬಿಟ್ಟು ನಾವೆಲ್ಲ ಬೇರೆ ಕಡೆ ಮಾಡ್ತೀವಿ ಅಂತ ಹೇಳಿದ್ರು. ಅದು ಅವ್ರು ಮಾಡಲಿಲ್ಲ. ಈಗ ಅವ್ರು ಬರಲಿ, ಉಸ್ತುವಾರಿ ಸಚಿವರು ಆಗ್ಬೋದು, ನಮ್ಮ ಶಾಸಕರಾದ ರವೀಣವರು ಬರ್ಬೋದು, ಏನು ಕರೆಸಿ ನಮ್ಮ ಜಂಕೋಟೆ ಕ್ರಾಸಲ್ಲಿ ಹೋಬಳಿಯಲ್ಲಿ ಕುಂದಿಸಿ ಒಂದು ಮೀಟಿಂಗ್ ಮಾಡಲಿ, ಪಾಣಿ ತಗೊಂಬನ್ನಿ, ಪಾಣಿದಾರನ ಒಳಗಡೆ ಕುಂಸ್ಕೊಂಡು ನೋಡಲಿ, ನೀವು ಪಾಣಿದಾರನ ಅಂತ ಕರೆಸಿ ಕುಂತ್ಕೊಂಡು ನೋಡಲಿ. ಸುಮಾರು ನಾವು ಒಂದು 80-90% ನಾವು ರೈತರು ಯಾವುದೇ ಕಾರಣಕ್ಕೆ ಕೊಡೋದು ಅಂತೇಳಿ ಅವ್ರಿಗೆ ಗೊತ್ತಾಗ್ತದೆ. ನಾವು ಹೇಳಿದ್ರು ಪಾಣಿ ಅವ್ರಿಗೆ ಗೊತ್ತಾಗ್ತದೆ. ಇನ್ನು ಇರ್ತಾರೆ ಅವರು ಕೊಡೋಂಥವ್ರು ಇರ್ತಾರೆ, ಒಂದು 10% 15% ಇರ್ತಾರೆ, ಇಲ್ಲ ಅಂತಲ್ಲ. ಅವರು ಕೂಡ ಅವ್ರಿಗೇನೋ ಇರ್ತದೆ, ನಾವು ಅದನ್ನ ಹೇಳ್ತಾರೆ. ಈಗ ನಾವು ಪಾಣಿದಾರ ಕುಂತು ನೋಡಿದಾಗ 80-90% ನಾವು ನಮ್ಮ ರೈತರು ಯಾವುದೇ ಕಾರಣಕ್ಕೆ ಕೊಡೋದಿಲ್ಲ. ಅವರು ಸಭೆ ಮಾಡಲಿ ಹೇಳ್ತಾರೆ, ಸಭೆ ಮಾಡಲಿಲ್ಲ, ಅದೇನಂತ ಅರ್ಥ ಆಗ್ತಿಲ್ಲ. ಕೆಲವ್ರಿಗೆ ಹೇಳಿದಾಗ ಆಯ್ತು, ನಾನು ನೋಡಿ ಮೊನ್ನೆ ಹೈಟೆಕ್ ಪಾರ್ಕ್ ಮಾಡ್ತೀನಿ ಹೇಳ್ಬಿಟ್ಟು ನಮ್ಮ 1300 ಎಕರೆ ಕೊಡ್ತೀನಿ ಅಂತ ಹೇಳಿ ಪೇಪರೆಲ್ಲ ಈಗೆಲ್ಲ TV ಇದು ಪೇಪರೆಲ್ಲ ಬಂದಿದೆ, ಮೊಬೈಲೆಲ್ಲ ಬಂದಿದೆ. ಈ ಥರ ಮಾಡ್ತಾರೆ, ಏನಂತ ನಮ್ಗೆ ಅರ್ಥ ಆಗ್ತಿಲ್ಲ. ನಮ್ಮ ರೈತರ ಕಷ್ಟ ಅವ್ರಿಗೇನು ಅರ್ಥ ಆಗ್ತಿಲ್ಲ, ನಮ್ಗೆ ಅರ್ಥ ಆಗ್ತಾಯಿಲ್ಲ. ಯಾಕಂತೂ ನಮ್ಗೆ ಅರ್ಥ ಆಗ್ತಾಯಿಲ್ಲ. ನಮ್ಮ ರೈತರ ಕಷ್ಟ ಅವ್ರಿಗೆ ಏನಂತ ಅರ್ಥ ಆಗ್ತಾಯಿಲ್ಲ. ಈಗ ಏನು ಮಾಡ್ಬೇಕಂದ್ರೆ ಇವ್ರು ನಾವೇನಿರೋ ನಮ್ಮ ಶಾಸಕರಾಗ್ಬೋದು, ಉಸ್ತುವಾರಿ ಸಚಿವರಾಗ್ಬೋದು, ಈ MB Patil ಆಗ್ಬೋದು, ಇವರೆಲ್ಲ ನಮ್ಮ ರೈತರನ್ನ ಕರೆಸಿ ಹೇಳಿದಲ್ಲ ಕೇಳೋ ನಮ್ಮ ಮಂಜುನಾಥ ಕರೀಲಿ, ಕರೆದು ಕುಣಿಸಿ ಏನು ಕಷ್ಟ ಅವ್ರು ಪರಿಗಣನೆ ಮಾಡಲಿ. ಆ ಪಾಣಿದಾರನ ಕುಣಿಸ್ಕೊಂಡು ನೋಡಿದಾಗ ಅವ್ರಿಗೆ ಸಿಗ್ತಾ, ಅವ್ರಿಗೆ ಆ ನಿಜಾಂಶ ಸಿಗ್ತದೆ. ಸುಮ್ಮನೆ ಅಲ್ಲಿ ಹೋಗೋದು, ನಾವು ಕೊಡ್ತೀವಿ ಅಂತ ಹೇಳೋದು, ನಾವು ಇಷ್ಟು ಕೊಡ್ತೀರಣ ಅಂತ ಹೇಳೋದು, ನಾವು ಕೊಡಲ್ಲ ಅಂತ ಹೇಳೋದು, ನಾವು ಸ್ಟ್ರೈಕ್ ಮಾಡಿ ಏನು ಇದೇ ಸ್ಟ್ರೈಕ್ನ ಬಿಡಕ್ಕೆ ರೆಡಿ ಇಲ್ಲ ಯಾವುದೇ ಕಾರಣಕ್ಕೂ. ನಾವು ಇನ್ನಷ್ಟು ಕಷ್ಟ ಆಗಲಿ, ನನ್ನ ಜೊತೆ ನಮ್ಗೆ ಈಗ ದೇವ್ರು ಬಂದಂಗೆ ಬಂದಿದ್ದಾರೆ. ಇದು ನಾವು ಜೊತೆ ಇಟ್ಕೊಂಡು 3000 ಜನ ಸಂಖ್ಯೆಯಲ್ಲಿ ನಾವು ಈ ಸತಿ ಬೆಂಗಳೂರಿಗೆ ನಾವು ಫ್ರೀಡಮ್ ಪಾರ್ಕಲ್ಲಿ ಹೋಗಿ ಸ್ಟ್ರೈಕ್ ಮಾಡಿ ನಾವು ರೆಡಿ ಇದ್ದೀರಿ. ಇವು ನಮ್ಮ ಬೇಗ ನಮಗೆ ಕರೆಸಿ ನಮ್ಗೆ ಕ್ಲಿಯರ್ ಮಾಡಲಿಲ್ಲ ಅಂದರೆ ಈಗೇನು 6-1 ಮಾಡ್ಬೇಕಂತ ಹೊರಟಿದಾರಂತೆ. ಆ ಮಾಡಕ್ಕೆ ನಾವು ಬಿಡೋದಿಲ್ಲ. ಯಾವ 6-1 ಅಲ್ಲ 4-1 ಆಗಲಿ, ಯಾವುದೇ ಕಾರಣಕ್ಕೂ ನಾವು ಜಮೀನು ಮಾತ್ರ ಬಿಡೋಕೆ ನಮ್ಮ ರೈತರು ರೆಡಿ ಇಲ್ಲ. ಮತ್ತೆ ನಾವು
ಈ ತಾಲೂಕಲ್ಲಿ ರೈತ ಪರ ಸಂಘಟನೆಗಳಾಗಿರ್ಬೋದು, ದಲಿತ ಪರ ಸಂಘಟನೆಗಳಾಗಿರ್ಬೋದು, ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ಎಲ್ಲರೂ ಸಹ ಒಟ್ಟಾರೆ ಇದಕ್ಕೆ ನಾವು ತೀವ್ರವಾದಂತಹ ಹೋರಾಟನ ಮುಂದಿನ ದಿನಗಳಲ್ಲಿ ಹಮ್ಮಿಕೊಬೇಕಾಗ್ತದೆ. ಇದಕ್ಕೆ ಸರ್ಕಾರನೇ ನೇರ ಹೊಣೆ ಮತ್ತು ಇದಕ್ಕೆ ಏನು ಈ ಶಾಸಕರಿದ್ದಾರೆ ಮತ್ತು ನಮ್ಮ ಉಸ್ತುವಾರಿ ಸಚಿವರಿದ್ದಾರೆ, ಇದಕ್ಕೆ ಏನೇ ಅವಘಾತಗಳಾದರೂ ಸಹ ಅವರೇನೆ ಅದಕ್ಕೆ ನೇರ ಹೊಣೆ ಅಂತಂದ್ಬಿಟ್ಟು ನಾವು ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಕೆಲ ಕೆಲಸ ವಿಡಿಯೋ ಮಾಡ್ತಾ ಹಿಂದೆ. ಅಯ್ಯ.
ಅವರ ಆಶಯ ಏನಿತ್ತು, ಇಡೀ ದೇಶದಲ್ಲಿ ಪ್ರತಿಯೊಬ್ಬರಿಗೂ ಭೂಮಿ ಆಸ್ತಿ ಇರಬೇಕು, ಭೂಮಿ ಹಕ್ಕು ಪ್ರತಿಯೊಬ್ಬರಿಗೂ ಸಿಗಬೇಕು ಅಂತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಹೇಳಿರ್ತಕ್ಕಂಥದ್ದು. ಆ ಸಂವಿಧಾನದ ಅಡಿಯಲ್ಲಿ ಏನು ಕಾರ್ಯನಿರ್ವಹಿಸಿರ್ತಕ್ಕಂಥ ಅನೇಕ ಸರ್ಕಾರಗಳು, ಈಗ ಇಂದಿರಾ ಗಾಂಧಿ ಅವರು ಭೂಮಿ ಇಲ್ಲದೆ ಇರೋರಿಗೆ, ಭೂರಹಿತರಿಗೆ ಭೂಮಿ ಹಕ್ಕನ್ನು ಕೊಡಬೇಕು, ಭೂಮಿ ಕೊಡಬೇಕಂತ ಹೇಳ್ಬಿಟ್ಟು ಉಳುವವನೇ ಭೂಮಿಯ ಒಡೆಯ ಅಂತಕ್ಕಂಥ ಕಾಯ್ದೆಯನ್ನು ತಗೊಂಡ್ಬಂದ್ರು. ಅದರ ಮುಂದುವರೆದ ಭಾಗವಾಗಿ ಬಡವರ ಜಮೀನನ್ನ ಏನು ಕಡಿಮೆ ಬೆಲೆಗೆ 100-200, ಆ ಕಾಲಕ್ಕೆ 100-200 ಅಥವಾ 1000 ಲೆಕ್ಕದಲ್ಲಿ ಕೊಂಡ್ಕೊಂಡ್ಬಿಡ್ತಾರೆ ಯಾರಾದರೂ ಶ್ರೀಮಂತರು ಅಂತ ಹೇಳ್ಬಿಟ್ಟು 1978ರಲ್ಲಿ PTCL ಕಾಯ್ದೆಯನ್ನು ತಗೊಂಡ್ಬಂದ್ರು. ಯಾವುದೇ ಕಾರಣಕ್ಕೂ ಒಂದು ಕಂಡೀಷನ್ ಇಟ್ಟರು, 15 ವರ್ಷ 25 ವರ್ಷ ಪರಭಾರೆ ಅವಧಿ ಮುಗಿಯೋವರೆಗೂ ಸರ್ಕಾರದ ಅನುಮತಿ ಇಲ್ಲದೆ ಈ ಜಮೀನನ್ನು ಮಾರಾಟ ಮಾಡಬಾರ್ದು ಅಂತ ಹೇಳ್ಬಿಟ್ಟು ದಲಿತರು ಭೂಮಿಯನ್ನು ಹೊಂದಬೇಕು, ದಲಿತರು ಕೂಡ ಈ ದೇಶದಲ್ಲಿ ಭೂ ಒಡೆಯರಾಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಈ ಕಾಯ್ದೆಗಳನ್ನು ಜಾರಿ ತಂದಿರ್ತಕ್ಕಂಥದ್ದು. ಈಗ ಅದು ಮುಂದುವರೆದ ಭಾಗವಾಗಿ ಅಲ್ಲಿ ದಲಿತರ ಜಮೀನು ಅಂತ ಹೇಳ್ತಾ ಇದ್ದೀರಲ್ವಾ, 10% ಇಲ್ಲ, ಇಡೀ 2800 ಎಕರೆ ಏನಿದೆ ಅದರಲ್ಲಿ 10% ಅಂದ್ರೆ 280 ಎಕರೆ ದಲಿತರದಿಲ್ಲ. ದಲಿತರದ್ದು ಸೇರ್ಬೇಕಾಗಿರತಕ್ಕಂಥ ಜಮೀನು 280 ಎಕರೆ ಕೂಡ ಇಲ್ಲ. ಈಗ ನಮ್ಮ ಸಹೋದರರು ಯಾವ ಲೆಕ್ಕಾಚಾರದಲ್ಲಿ ದಲಿತರ ಜಮೀನು ದಲಿತರಿಗೆ ಬೆಲೆ ಕೊಡಿಸ್ಬೇಕಂತ ಹೊರಟಿದ್ದಾರ? ಆಮೇಲೆ ಯಾವುದೇ ಒಂದು ಸಂದರ್ಭದಲ್ಲಿ ಸ್ಥಿರಾಸ್ತಿಯನ್ನ ಹೊಂದಿರತಕ್ಕಂಥವ್ರು ಯಾವತ್ತೂ ಶ್ರೀಮಂತರೇ. ಸ್ಥಿರಾಸ್ತಿ ಈಗ ನಮ್ಮದು ಅಲ್ಲೊಂದು ಭೂಮಿ ಇದ್ರೆ ಪಕ್ಕದ ಜಮೀನವನು 1 ಲಕ್ಷ ನಾವು ಮದುವೆನೋ ಇನ್ನೊಂದು ಶುಭ ಕಾರ್ಯಕ್ರಮ ಯಾವುದೋ ಒಂದು ಬಂದ್ರೆ ನಮ್ಮ ಅಂಬೇಗೌಡಣ್ಣ ಕೃಷ್ಣಣ್ಣ ಅಂತವ್ರು ಹೋಗಿ ಅಣ್ಣ 1 ಲಕ್ಷ ದುಡ್ಡು ಕೊಡೋಣ ಅಂದ್ರೆ, ಏ ಜಮೀನಿದೆ ನಮ್ಮ ಹುಡುಗ ಮಾಡ್ಕೊಡ್ತಾನೆ ಬಿಡು ಅಂತ ಜೇಬಲ್ಲಿ ತೆಗೆದು ಕೊಡ್ತಾರೆ. ನೀನ್ ಮನೆಯಲ್ಲಿ 10 ಕೋಟಿ ಇಟ್ಕೊಂಡಿರೋ ಜಮೀನು ಇನ್ನೊಂದು ಆಸ್ತಿ ಅಂತಸ್ತಿ ಇಲ್ಲ ಅಂತ ಹೇಳ್ಬಿಟ್ಟು ಒಳ್ಳೆ BMW ಕಾರಲ್ಲಿ ಓಡಾಡ್ಬಿಟ್ಟು ಕೃಷ್ಣಣ್ಣ ಹತ್ರ ಹೋಗೋ, ಏ ಇವ್ನ್ಯಾರೋ ಗುಜರಿ ಶೋಕಿ ಮಾಡ್ಕೊಂಡು ಓಡಾಡ್ತಾವನೆ, ಇವ್ನು ದುಡ್ಡು ಎಲ್ಲಿಂದ ಕೊಡ್ತಾನೆ, ದುಡ್ಡು ಬಿಚ್ಚಲ್ಲ.